ಕಲಿಯುಗದ ಕಮನೀಯ ಮೂರುತಿ ಬ್ರಹ್ಮ ಕಲಶೋತ್ಸವದಿ ಶೋಭಿತ ಶಕ್ತಿ ಅಮ್ಮ ಶ್ರೀ ಕಾಳಿಕಾಂಬ.
ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಿಶೇಷವಾಗಿರತಕ್ಕಂತಹ ಕಾರ್ಮಿಕವಿರತಕ್ಕಂತಹ ಸ್ಥಳ ಈ ಕಾಳಿಕಾ ಪರಮೇಶ್ವರಿಯ ಸನ್ನಿಧಾನ. ಈ ಸನ್ನಿಧಾನದಲ್ಲಿ ಎಲ್ಲ ಯಜಮಾನ ದಂಪತಿಗಳು, ಕುಟುಂಬದವರು, ಬಂಧು ಇಷ್ಟಮಿತ್ರರು, ಈ ಊರ ಎಲ್ಲ ಹಿರಿಯರು ಸೇರಿಕೊಂಡು ಬಹಳ ಹಿಂದಿನ ಕಾಲದಿಂದಲೂ ಕೂಡ ಈ ಒಂದು ಸ್ಥಳದಲ್ಲಿ ಮಹಾಮಾತೆಯ ಆರಾಧನೆಯನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿಕೊಂಡು ಬಂದಿದ್ದಾರೆ.
ಗುರುಭ್ಯೋ ನಮಃ. ಶ್ರೀ ಕಾಳಿಕಾ ಪರಮೇಶ್ವರಿ ಕ್ಷೇತ್ರ, ಹುಲ್ಕೆರೆ ಕೊಪ್ಪಲು, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ, ಕಸಬಾ ಹೋಬಳಿ. ಇಲ್ಲಿ ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಕೂಡ ಯಥಾಶಕ್ತ್ಯಾನುಸಾರವಾಗಿ ದೇವಿಯ ಸೇವೆಯನ್ನು ನಡೆಸ್ಕೊಂಡು ಬರ್ತಿದ್ದೇವೆ. ಪುರಾತನ ಕಾಲದಿಂದಲೂ ಕೂಡ ಈ ಕ್ಷೇತ್ರದಲ್ಲಿ ದೇವಿಯ ಆರಾಧನೆ ಅನ್ನುವಂಥದ್ದು ಕಾಳಿಕಾ ಪರಮೇಶ್ವರಿ ಹಬ್ಬ ಅಂತೇಳಿ ಪ್ರತಿ ವರ್ಷವೂ ಕೂಡ ನಡೆಸ್ಕೊಂಡು ಬರ್ತಿದ್ರು. ಅದೇ ಪ್ರಕಾರವಾಗಿ ಕೂಡ ನಾವು ಕೂಡ ದೇವಾಲಯ ಪ್ರತಿಷ್ಠಾಪನೆ ಆದ ನಂತರಲೂ ಕೂಡ ಪ್ರತಿ ವರ್ಷದಂತೆ ಕಡೆ ಈ ವರ್ಷವೂ ಕೂಡ ವಾರ್ಷಿಕ ಉತ್ಸವವನ್ನು ನಡೆಸ್ಕೊಂಡು ಬರ್ತಿದ್ದೇವೆ. ಹಾಗಾಗಿ ಪ್ರತಿಷ್ಠಾ ವಾರ್ಷಿಕೋತ್ಸವ 23ನೇ ವರ್ಷದ್ದು. ಹಾಗಾಗಿ ಈ ದೇವಕ್ಷೇತ್ರದಲ್ಲಿ ಅಂದ್ರೆ ವಿಶ್ವಕರ್ಮರು ಇಲ್ಲಿ ನಡೆಸ್ಕೊಂಡು ಬರ್ತಿದ್ದಾರೆ. ಹಾಗೆ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿಕೊಂಡು ಕಾಳಿಕಾ ಪರಮೇಶ್ವರಿ ಹಬ್ಬವನ್ನ ನಡೆಸ್ಕೊಂಡು ಬರ್ತಿದ್ರು. ಅದೇ ಪ್ರಕಾರವಾಗಿ ನಾವು ಕೂಡ ಅದೇ ರೀತಿಯಲ್ಲಿ ಈ ದಿನ ಇವತ್ತು ಕೂಡ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಹಾಗಾಗಿ ಹಿಂದೆ ನಡೆದಂತಹ ಅಂದ್ರೆ 1ನೇ ತಾರೀಕು ಹಿಂದಿನ ದಿವಸಂದು ಪೂಜೆ ಹೋಮ ಹವನಗಳು ನಡೆದಿರ್ತವೆ. ಅದೇ ಪ್ರಕಾರ ಬೆಳಗಿನೂ ಕೂಡ ಕುಂಭಾಭಿಷೇಕ, ಅಲಂಕಾರ, ಸರ್ವ ಸೇವೆ ಎಲ್ಲವೂ ಕೂಡ ಅನ್ನ ಸಂತರ್ಪಣೆ ಕೂಡ ಏರ್ಪಡಿಸಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಯಥಾಶಕ್ತಿಯಾನುಸಾರ ಸೇವೆ ಸಲ್ಲಿಸಿದ್ದೇವೆ. ಹಾಗಾಗಿ ಸದ್ಭಕ್ತರು ಎಲ್ಲರೂ ಕೂಡ ಆ ದೇವಿಯ ಆರಾಧನೆಯ ಮಹೋತ್ಸವಕ್ಕೆ ಪಾಲ್ಗೊಂಡಿದ್ದಾರೆ. ಪ್ರತಿ ತಿಂಗಳೂ ಕೂಡ ಅಮಾವಾಸ್ಯೆಯಂದು ದುರ್ಗಾ ಪರಮೇಶ್ವರಿ ಹೋಮ ಹಾಗೆ ಕಾಳಿಕಾ ಪರಮೇಶ್ವರಿ ಹೋಮ ನಡೆಸ್ಕೊಂಡು ಬರ್ತಿದ್ದೇವೆ. ಕ್ಷೇತ್ರದಲ್ಲಿ ಸಾನ್ನಿಧ್ಯ ಶಕ್ತಿ ಇದ್ದ ಕಾರಣದಿಂದ ಬಂದಂತಹ ಸದ್ಭಕ್ತರಿಗೂ ಕೂಡ ಅವರವರದಂತಹ ಒಳಿತನ್ನು ಕಂಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಜಗನ್ಮಾತೆ ಕಾಳಿಕಾ ಪರಮೇಶ್ವರಿ ಉತ್ತರೋತ್ತರ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಎಂಬುದಾಗಿ ಬೇಡಿಕೊಳ್ತಿದ್ದೇನೆ.
ನಾವು ಆನಂದರವರು ಪುರುಷಮಾಚಾರ ಅಂತ. ಶ್ರೀ ವಿಶ್ವಕರ್ಮರಿಗೆ ಕಾಳಿಕಾಂಬ ಅನ್ನೋದು ವಿಶ್ವಕರ್ಮರ ಮಗಳು. ಹಾಗೆ ತಲಾತಲಾಂತರದಿಂದ ನಡ್ಸ್ಕೊಂಡ್ ಬರ್ತಾ ಇರ್ತಾರೆ ಅವರ ಮನೆತನದ ದೇವರ ಅವ್ರ ಮಗಳಾಗೋದ್ರಿಂದ. ಹಂಗೆ ಈ ಕ್ಷೇತ್ರದ ಒಂದು ವಿಶೇಷತೆ ಇದೆ. ಹಾಗೆ ಶ್ರೀ ಪುರುಷಮಾಚಾರ್ಯ ಅಂತ ಇವರ ತಾತ ಅವ್ರು ಮಾಡ್ಕೊ ಬರ್ತಿದ್ರು. ಅವ್ರ ಕಾಲಾದ ನಂತರ ಬೆಟ್ಟಾಚಾರ್ಯ ಇವ್ರ ತಂದೆ ಅವ್ರು ಬರ್ತಾ ಇದ್ರು. ಆ ಬೆಟ್ಟಾಚಾರ್ಯ ಕಾಲದಲ್ಲಿ 12ನೇ ವರ್ಷದಲ್ಲಿ ಸ್ಥಾಪನೆ ಮಾಡಿದ್ರು. ಏನೇ ಕ್ಷೇತ್ರ ಒಂದು ಶಕ್ತಿ ಬರ್ಬೇಕಂದ್ರೆ 12, 18 ವರ್ಷ, 48 ವರ್ಷ ಆದ್ಮೇಲೆ ಒಂದು ಶಕ್ತಿ ದೇವತೆ ತರ ಹೊರಹೊಮ್ಮುತ್ತೆ. ಹಾಗೆ ಈ 12ನೇ ವರ್ಷದಿಂದ ಏನ್ ಮಾಡ್ಕೊ ಬಂದಿದ್ರು, ಈ ಪೂರ್ವೋತ್ತರ ಕಾಲದಿಂದ ಮಾಡ್ಕೊ ಬಂದಂತ ಪುಣ್ಯನೋ ಏನೋ ನಮಗೂ ಒಳ್ಳೇದಾಗ್ತಾ ಇದೆ, ಬಂದಂತ ಭಕ್ತ ಜನಕ್ಕೂ ಒಳ್ಳೇದಾಗ್ತಾ ಇದೆ. ಅದೇ ತರ ಈ ಕಾಲಕಾಲದಿಂದ ನಡ್ಕೊ ಬಂದಿರೋದ್ರಿಂದ ಕ್ಷೇತ್ರ ಪಾಲನೆ ಅಂತ ಹೇಳಿ ಹೇಳ್ತೀವೋ, ಆ ಕ್ಷೇತ್ರ ಪಾಲನೆಯಿಂದ ಬಂದಂತ ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತಾ ಇದೆ. ಆದ್ರಿಂದ ಆ ಉದ್ದೇಶದಿಂದ ಈ ಕ್ಷೇತ್ರದಲ್ಲಿ ಪ್ರತಿ ಜನನು ಈ ವಾರ್ಷಿಕೋತ್ಸವಕ್ಕೆ ಭಾರಿ ಇಷ್ಟಪಟ್ಟು ಜನ ಬರ್ತಾರೆ.
ಇದು ಎಷ್ಟನೇ ತಲೆಮಾರಿನ ದೇವಸ್ಥಾನ ಅಂತ?
ಇದು ತಲೆಮಾರು ನಮಗ್ ಗೊತ್ತಿರುವಂಗೆ ಫಸ್ಟ್ ಪುಟ್ಸಮಾಚಾರರು ಈ ಇದೇ ಊರಿನವರು, ನೆಕ್ಸ್ಟ್ ಬೆಟಾಚಾರರು. ಆ ಪುಟ್ಸಮಾಚಾರ ತಾತ ಮುತ್ತಾತಿಂದ ಅವರೇ, ಬಟ್ ಅವ್ರ ಹೆಸರು ಹೇಳಕ್ ನಮ್ಗೆ ಶಕ್ತಿ ಇಲ್ಲ. ಏನ್ ಗೊತ್ತಿದೆಯೋ ಅದನ್ನ ಮಾತಾಡ್ಬೇಕು, ಗೊತ್ತಿಲ್ಲದೆ ನಾವ್ ಹೇಳಕ್ಕಾಗಲ್ಲ ಅಲ್ವೇ, ಅಷ್ಟೇ.
ತಮ್ಮ ಹೆಸರು?
ದೇವಿಯ ಸಾನ್ನಿಧ್ಯವನ್ನ ಆರಾಧನೆ ಮಾಡುವಂತಹ ಕಾಲಘಟ್ಟಕ್ಕೆ ಬಹಳ ಪ್ರೀತಿಯಿಂದ ಅದನ್ನ ಆರಾಧನೆ ಮಾಡಿದಂತಹ ಹೊತ್ತಿಗೆ ಅದನ್ನ ಮಹಾಮಾತೆ ಸಂತೋಷದಲ್ಲಿ ಸ್ವೀಕರಿಸ್ತಾಳಂತೆ. ಹೇಗೆ ಅಂತ ಕೇಳಿದ್ರೆ, ಮಕ್ಕಳು ಸಾವಿರ ತಪ್ಪು ಮಾಡಿದ್ರು ತಾಯಿಯಾದಂಥವಳು ಅದನ್ನ ತಿದ್ದಿ ತೀಡುವ ರೀತಿಯಲ್ಲಿ, ಮನುಷ್ಯ ಸಹಜವಾಗಿರತಕ್ಕಂಥ ಒಂದು ತಪ್ಪು ಈ ಕ್ಷೇತ್ರದಲ್ಲಿ ಸಂಭವಿಸಿದ್ರು ಅದನ್ನ ಮಹಾಮಾತೆ ತಿದ್ದಿ ತೀಡುವುದರ ಮುಖೇನವಾಗಿ ಎಲ್ಲ ಭಕ್ತ ಜನರನ್ನ ಉದ್ಧಾರದ ಪಥದ ಕಡೆಗೆ ಸಾಗಿಸುವುದರ ಒಟ್ಟಿಗೆ ಎಲ್ಲರಿಗೂ ಕೂಡ ಒಳಿತಾಗುವ ಹಾಗೆ ಆ ಭಗವತಿ ಅನುಗ್ರಹಿಸಲಿ. ತನ್ಮೂಲಕವಾಗಿ ಕ್ಷೇತ್ರದ ಅಭಿವೃದ್ಧಿ ಮುಂದಿನ ಕಾಲಘಟ್ಟದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯಾಗಲಿ. ಅದರ ಒಟ್ಟೊಟ್ಟಿಗೆ ಏನೆಲ್ಲ ಈ ಕ್ಷೇತ್ರಕ್ಕೆ ಭಕ್ತ ಮಹಾಶಯರು ಬಂದು ತನ್ನದಾದಂತಹ ಅಂತರಾಳದ ಕಷ್ಟಗಳನ್ನ ಭಗವತಿಯ ಸನ್ನಿಧಾನದಲ್ಲಿ ಹೇಳಿಕೊಂಡಂತಹ ಹೊತ್ತಿಗೆ ಆ ಅಂತರಾಳದ ನೋವನ್ನ ಪರಿಹರಿಸುವಂತಹ ಶಕ್ತಿ ಯಾರಿಗೆ ಇರ್ತದೆ ಅಂತ ಕೇಳಿದ್ರೆ, ಮನುಷ್ಯರಾದಂತಹ ನಮಗೆ ಖಂಡಿತವಾಗಿಯೂ ಅದು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಆ ಗರ್ಭಗುಡಿಯ ಒಳಗೆ ಕೂತಂತಹ ಭಗವತಿಗೆ ಮಾತ್ರ ಅಂತಹ ಕಷ್ಟವನ್ನ ಪರಿಹರಿಸುವಂತಹ ಶಕ್ತಿ ಇರ್ತದೆ. ಮುಂದಿನ ಕಾಲಘಟ್ಟಕ್ಕೆ ಎಲ್ಲರೂ ಕೂಡ ಒಮ್ಮತದಿಂದ ಭಗವತಿಯ ಆರಾಧನೆಯನ್ನ ಮಾಡುವಂತಹ ಯೋಗಭಾಗ್ಯ, ಅದರ ಒಟ್ಟಿಗೆ ಲೋಕಕ್ಕೆ, ಊರಿಗೆ ಸಮಸ್ತ ವಿಧವಾಗಿರತಕ್ಕಂತಹ ಸನ್ಮಂಗಲತೆ ಉಂಟಾಗುವಂತಹ ಯೋಗಭಾಗ್ಯವನ್ನ ಭಗವತಿ ಪ್ರಾಪ್ತಿ ಮಾಡಲಿ ಅಂತ ಹೇಳಿ ತನ್ಮೂಲಕ ನಾನು ಎಲ್ಲ ಕುಟುಂಬದವರ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ.
ತಮ್ಮ ಹೆಸರು?
ಅಜಿತಾಚಾರ್ಯ ಪಂಚನಬೆಟ್ಟು, ಉಡುಪಿ.